ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮ್ಯೂಸಿಯಂ ಕಾಮಗಾರಿಗಳು ನಿಗದಿತ ಕಾಲಮಿತಿಯೊಳಗೆ ಪೂರ್ಣಗೊಳಿಸಬೇಕು. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಮ್ಯೂಸಿಯಂ ಕಾಮಗಾರಿ ಚಾಲನೆಯಲ್ಲಿದ್ದು, ಚಳಿಗಾಲದ ಅಧಿವೇಶನ ಪ್ರಾರಂಭಕ್ಕೂ ಮುನ್ನ ಸಂಪೂರ್ಣ ಕಾಮಗಾರಿಗಳನ್ನು ಪೂರ್ಣಗೊಳಿಸಿ ಮ್ಯೂಸಿಯಂ ಲೋಕಾರ್ಪಣೆಗೆ ಸಿದ್ಧಗೊಳಿಸಬೇಕು ಎಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ ಶಿವರಾಜ್ ತಂಗಡಗಿ ಅವರು ತಿಳಿಸಿದರು. ನಂದಗಡದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವಸ್ತು ಸಂಗ್ರಹಾಲಯದಲ್ಲಿ ಮಂಗಳವಾರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮ್ಯೂಸಿಯಂ ಕಾಮಗಾರಿ ಕುರಿತು ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಮಾತನಾಡಿದರು.
ನಿಮ್ದು ಎಷ್ಟಾಯ್ತು? ಎಲ್ಲ ಬಿಡು ಅವನಿಂದ ಎಲ್ಲ ಅವನು ಎಷ್ಟು ನಿಮ್ಮದು?
ಅಲ್ಲಿ ಬರ್ಕೇಶ್ ಸರ್, ಈಗ ಸ್ಟಾರ್ಟ್ ಮಾಡ್ಬೋದಾ ಸರ್?
ಹದಿನಾರು ಕೋಟಿ. ಹಾಂ, ಶಾಲೆದು
ಒಟ್ಟು ಸಂಗೊಳ್ಳಿ ಮತ್ತು ಇದು ಏನು ನಂದಗಡ ನಂದಗಡ ಸೇರಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಿದ್ದದ್ನಾಗ ಇದನ್ನು ಪ್ರಾರಂಭವನ್ನು ಮಾಡಿದ್ರು.
ಶಾಲೆದು ಅಮೌಂಟ್ ಎಷ್ಟು? ಹಾಂ, ಟೂ ಟ್ವೆಂಟಿ ಶಾಲೆದು. ನಾನೇ ಅಧ್ಯಕ್ಷ.
ಆವಾಗ ಇದನ್ನೆಲ್ಲದನ್ನು ಮಾಡಲಿಕ್ಕೆ ರೇವಣ್ಣ ಸಾಹೇಬರು ಅಧ್ಯಕ್ಷರಿದ್ದರು. ಅವತ್ತಿನ ಇದ್ರ ಪ್ರಕಾರ ಎರಡು ನೂರ ಅರವತ್ತೊಂದು ಕೋಟಿ. ಒಂದು ಸಂಗೊಳ್ಳಿ ಒಳಗೆ ನಾವು ಒಂದು ನೂರು ಎಕರೆ ಭೂಮಿ ಒಳಗೆ ಒಂದು ಸೈನಿಕ ಶಾಲೆಯನ್ನು ಮಾಡೋದು ಮತ್ತು ಸಂಗೊಳ್ಳಿ ರಾಯಣ್ಣರ ವೀರ ಶೌರ್ಯ ಭೂಮಿ ಅಂತ ಅದನ್ನು ಡೆವಲಪ್ ಮಾಡೋದನ್ನು, ಅದರ ಜೊತೆಗೆ ಇದು ನಂದಗಡದೊಳಗೆ ಫಿಫ್ಟಿ ಒನ್ ಕ್ರೋರ್ಸು ಇದನ್ನೆಲ್ಲದ ಡೆವಲಪ್ಮೆಂಟ್ ಮಾಡೋದಕ್ಕೆ ಏನು ಓನ್ಲಿ ಕಾಮಗಾರಿಗಳು ಮಾತ್ರ.
ಶೌರ್ಯಭೂಮಿ
ಅದರ ಜೊತೆಗೆ ಕಲೆ, ಕಲೆಕೃತಿ ಸ ಅದು ಮತ್ತು ಗುಹೆ ಇವನ್ನೆಲ್ಲದನ್ನು ಕೆಲವೊಂದಿಷ್ಟು ಮಾಡಲಿಕ್ಕೆ ಟ್ವೆಂಟಿ ಒನ್ ಕ್ರೋರ್ಸ್ ಕೊಟ್ಟಿತ್ತು. ಅಂದರೆ ಒಟ್ಟಾರೆ ಎಲ್ಲ ಸೇರಿ ಎರಡು ನೂರ ಅರವತ್ತೊಂದು ಕೋಟಿಗೆ ಎಲ್ಲ ಕಂಪ್ಲೀಟ್ ಆಗೋ ಹಂತಕ್ಕೆ ಬಂದಿದೆ. ಈಗ ಸಂಗೊಳ್ಳಿ ಶಾಲೆ ಮತ್ತು ಇದನ್ನೇನು ಶೌರ್ಯಭೂಮಿ ಕಂಪ್ಲೀಟಾಗಿ ಉದ್ಘಾಟನೆ ಆಗಿದೆ.
ಶೌರ್ಯಭೂಮಿ ಉದ್ಘಾಟನೆ
ಮುಖ್ಯಮಂತ್ರಿಗಳು ಬಂದು ಉದ್ಘಾಟನೆ ಮಾಡಿದ್ದಾರೆ, ಅದು ಕಂಪ್ಲೀಟ್ ಆಗಿದೆ, ಅದನ್ನು ಹ್ಯಾಂಡ್ ಓವರ್ ಮಾಡಿದ್ದೀವಿ. ಇದು ನಂದಗಡದೊಳಗೆ ಸಂಗೊಳ್ಳಿ ರಾಯಣ್ಣವರ ಪೂರ್ಣ ಪ್ರಮಾಣದ ಪರಿಚಯ ಮತ್ತು ಇಲ್ಲಿ ಒಳ್ಳೊಳ್ಳೆ ಬಿಲ್ಡಿಂಗ್ಗಳನ್ನು, ಮ್ಯೂಸಿಯಮ್ಮು, ಥಿಯೇಟ್ರ್ಗಳನ್ನು ಎಲ್ಲವೂ ಕೊನೆ ಹಂತಕ್ಕೆ ಬಂದಿದ್ದಾವೆ.
ಮ್ಯೂಸಿಯಮ್ಮು
ಈಗಾಗಲೇ ನಾವು ಇಲ್ಲಿ ಒಂದು ಹೊಸದು ಇನ್ನೂ ಒಂದು ಎರಡು ಮೂರು ವಿಚಾರಗಳನ್ನು ನಾನು ಮತ್ತು ರೇವಣ್ಣ ಸಾಹೇಬರು ಕುಂತು ವಿಚಾರ ಮಾಡಿ ಈ ಬಿಲ್ಡಿಂಗ್ ಮೇಲೆ ಒಂದು ಜಾಗ ಚೆನ್ನಾಗಿರೋಂಥದ್ದಿದೆ, ಅಲ್ಲಿ ಒಂದು ಗ್ರಂಥಾಲಯ ಆಗಬೇಕು ಮತ್ತು ರಿಸರ್ಚ್ ಸೆಂಟರನ್ನು ಮಾಡಬೇಕು ಮತ್ತು ಅದರ ಜೊತೆಗೆ ಒಂದು ಮೀಟಿಂಗ್ ಹಾಲನ್ನು ಮಾಡಬೇಕು ಮತ್ತು ಅಡ್ಮಿನಿಸ್ಟ್ರೇಷನ್ ಆಫೀಸನ್ನು ಮಾಡಬೇಕು, ಲೈಬ್ರರಿ ಗ್ರಂಥಾಲಯವನ್ನು ಮಾಡಬೇಕು ಅಂತ ಇವನ್ನೆಲ್ಲವನ್ನು ಮಾಡಬೇಕಂತ ಈಗ ಹೊಸದು ಇದಕ್ಕೆ ಎಷ್ಟು ಬೇಕಾಗಿದೆ ಇದನ್ನೆಲ್ಲ ಎಸ್ಟಿಮೇಟ್ ತೊಗೊಂಡು ಪೂರ್ಣ ಪ್ರಮಾಣದ ಮಾಡಲಿಕ್ಕೆ ರೆಡಿ ಮಾಡಿದ್ದೀವಿ.
ಲೈಬ್ರರಿ,
ಮತ್ತು ಒಂಬತ್ತನೇ ತಾರೀಕು ಅನ್ನೋದ್ರಾಗೆ ಏನು ಕಾಂಟ್ರಾಕ್ಟ್ರ್ ಇದ್ದರು ಯಾರು, ಮೊದಲನೇದವರು ಸಿರ್ಕೆ ಒಂದು, ಇನ್ನೂ ಒಂದು ಡಿಸೈನು ಕೋರ್ ಅವರು ಇವರು ಕಂಪ್ಲೀಟಾಗಿ ಒಂಬತ್ತನೇ ತಾರೀಕಿಗೆ ಡಿಸೆಂಬರ್ ಒಂಬತ್ತನದ್ರಾಗೆ ಕಂಪ್ಲೀಟ್ ಮಾಡಬೇಕು.
ಸಿರ್ಕೆ
ಒಂಬತ್ತನೇ ತಾರೀಕಿಗೆ ಮೂರು ಗಂಟೆಗೆ ನಾನು ನಾನು ಮತ್ತು ರೇವಣ್ಣ ಸಾಹೇಬರು ಮತ್ತೆ ಬಂದು ವಿಸಿಟ್ ಮಾಡ್ತೀವಿ. ಸಿದ್ದರಾಮಯ್ಯ ಸಾಹೇಬರು ಅಧಿವೇಶನ ಇಲ್ಲೇ ಬೆಳಗಾವ್ದಾಗಿರೋದ್ರಿಂದ ಮುಖ್ಯಮಂತ್ರಿಗಳ ಒಂದು ಡೇಟ್ ತೊಗೊಂಡು ಒಂಬತ್ತನೇ ತಾರೀಕು ಆದಮೇಲೆ ಇದನ್ನು ಉದ್ಘಾಟನೆ ಮಾಡಿ ಲೋಕಾರ್ಪಣೆ ಮಾಡಲಿಕ್ಕೆ ರೆಡಿಯನ್ನು ಮಾಡ್ತಾಯಿದ್ದೀವಿ. ಇದರ ಜೊತೆಗೆ ನಾವು ಎರಡು ಮೂರು ವಿಚಾರಗಳನ್ನು ಪ್ರಸ್ತಾಪವನ್ನು ಮಾಡಿದ್ದೀವಿ. ಈ ಪೂರ್ಣ ಈ ಭಾಗದೊಳಗೆ ಇಲ್ಲಿರೋಂಥದ್ದನ್ನ ಎಲ್ಲ ಗಿಡಗಳಿಗೆ ಒಂದು ಡೆಕೋರೇಷನ್ ಅಂದರೆ ಒಂದು ಸುಂದರವಾದಂಥ ಲೈಟಿಂಗ್ ಮಾಡಿಸ್ಬೇಕು ಅಂತ, ಮತ್ತು ಅದರ ಜೊತೆಗೆ ರಾಯಣ್ಣವರು ಏನು ಈ ವೀರ ಭೂಮಿ ಅದಕ್ಕೆ ಆ ಗಿಡ ಇದೆ ಇದಲ್ಲ, ಅಲ್ಲಿನೂ ಏನೇನು ಡೆವಲಪ್ಮೆಂಟ್ ಮಾಡಬೇಕು, ಅಲ್ಲಿ ಏನು ಸುಂದ ಸುಂದರವಾದಂಥದ್ದು ಏನೇನು ಮಾಡಬೇಕು, ಅದ್ರ ಬಗ್ಗೆ ಮಾಹಿತಿ ಏನೇನು ಕೊಡಬೇಕು.
ವೀರಭೂಮಿ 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 ಭೂಮಿ
ಈಗಿನ ಯುವ ಪೀಳಿಗೆಗೆ ಸಂಗೊಳ್ಳಿ ರಾಯಣ್ಣರ ಬಗ್ಗೆ ಕೆಲವೇ ಕೆಲವೊಂದಿಷ್ಟು ಮಂದಿ ಯುವ ಪೀಳಿಗೆಗೆ ಅರ್ಥ ಆಗೋ ರೀತಿಯೊಳಗೆ ಮಾಹಿತಿ ಕೊಡಲಿಕ್ಕೆ ಏನೇನು ರೆಡಿ ಮಾಡ್ಬೇಕು ಅನ್ನೋದನ್ನು ಹೊಸದೊಂದು ಥೀಮ್ ರೆಡಿ ಮಾಡಿ ನಮಗೆ ಅದನ್ನು ಪ್ರಪೋಸಲನ್ನು ರೆಡಿ ಮಾಡಿ ಕೊಡಬೇಕು ಅಂತ ಹೇಳಿದ್ದೀವಿ.
ನಂದಗ ನಂದಗಡದ ಕೆರೆಯಲ್ಲಿ ಸ್ಟ್ಯಾಚು ರೆಡಿಯಾಗಿದೆ.
ಇದಿಷ್ಟೆಲ್ಲ. ಹಾಂ, ಆಮೇಲೆ ಈಗ ನಮ್ಮ ನಂದಗಡದೊಳಗೆ ಕೆರೆ ಇದೆ, ಅಲ್ಲಿ ರಾಯಣ್ಣವರ ಸ್ಟ್ಯಾಚ್ಯೂ ರೆಡಿಯಾಗಿದೆ. ಅಲ್ಲಿ ನಂದಗಡದೊಳಗೂ ಆ ಕೆರೆನೂ ವಿಸಿಟ್ ಮಾಡ್ತಾಯಿದ್ದೀನಿ. ಅದನ್ನು ವಿಸಿಟ್ ಮಾಡಿ ಕೆರೆ ಅಲ್ಲಿ ರಾಯಣ್ಣನ ಮೂರ್ತಿ ಪ್ರತಿಷ್ಠಾಪನೆ ಮಾಡುವಂಥ ಕೆಲಸಕ್ಕೂ ನಾವು ಈಗ ಭೇಟಿ ಕೊಡುವಂಥದ್ದನ್ನು ಮಾಡ್ತಾಯಿದ್ದೀವಿ. ಇದಕ್ಕೆ ಬ್ಯಾಲೆನ್ಸ್ ದುಡ್ಡು ಕೊಡಬೇಕಾಗಿದೆ. ಆ ದುಡ್ಡು ಒಂಬತ್ತನೇ ತಾರೀಕಿಗೆ ಕಂಪ್ಲೀಟ್ ಮಾಡಿ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಆ ಕಾಮಗಾರಿದ ದುಡ್ಡನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ.
ರಸ್ತೆನೂ
ಮತ್ತು ಅದರ ಜೊತೆಗೆ ಮೇನ್ ಕ್ರಾಸಿಂದ ಇಲ್ಲಿವರೆಗೂ ಬರಲಿಕ್ಕೆ ಪಿ ಡಬ್ಲ್ಯೂ ಡಿಯಿಂದ ಎಷ್ಟು ಕೋಟಿಯಪ್ಪ ಅದು ಪಿ ಡಬ್ಲ್ಯೂ ಡಿ ಅವ್ರದ್ದು? Two point four two point four C C road ಮಾಡ್ಬೇಕಂತ ಈಗಾಗಲೇ ಅದಕ್ಕೂ ಅಪ್ರೂವ್ ಕೊಟ್ಟಿದೆ. ಆ ಕಾಮಗಾರಿ ಪ್ರಾರಂಭ ಆಗಿದೆ. ಬಿಫೋರ್ ನೈನ್ತ್ ಅದು ರೋಡನ್ನು ಕಂಪ್ಲೀಟ್ ಮಾಡುವಂಥ ಕೆಲಸವನ್ನು ಮಾಡಿಸ್ತೀವಿ. ಒಟ್ಟಾರೆ ಮುಖ್ಯಮಂತ್ರಿಗಳು ಇದನ್ನು ಉದ್ಘಾಟನೆಯನ್ನು ಡಿಸೆಂಬರ್ ಅಂತ್ಯ ಅನ್ನೋದ್ರೊಳಗೆ, ಅಂದರೆ ಬಿಫೋರ್ ಅಧಿವೇಶನದೊಳಗಾಗಿ ಇದನ್ನು ಲೋಕಾರ್ಪಣೆ ಮಾಡುವಂಥ ಕೆಲಸವನ್ನು ಮಾಡಲಿಕ್ಕೆ.
ಸಂಗೊಳ್ಳಿ ರಾಯಣ್ಣ ಸ್ವತಂತ್ರ ಹೋರಾಟಗಾರ,
ಹಾಂ, ಸಂಗೊಳ್ಳಿ ರಾಯಣ್ಣವರು ಸ್ವತಂತ್ರ ಹೋರಾಟಗಾರದ್ದು ಏನೇನಿದಾವೆ ಇದು ಎಲ್ಲದನ್ನು ಪರಿಚಯನ ಇಡೀ ರಾಜ್ಯಕ್ಕೆ ಪ್ರತಿಯೊಂದು ಸ್ಕೂಲ್ ಮಕ್ಕಳಿಗೂ ತಲುಪುವ ರೀತಿಯೊಳಗೆ ಇದನ್ನು ಒಂದು ಪ್ರಚಾರನ್ನು ಕೆಲಸಕ್ಕೆ ನಾವು ಕೈ ಹಾಕಿದ್ದೀವಿ.
ಪ್ರವಾಸಿ ಕೇಂದ್ರ,
ಪ್ರವಾ ಇದನ್ನು ಪೂರ್ಣ ಪ್ರಮಾಣದ ಸಂಗೊಳ್ಳಿ ಮತ್ತು ನಂದಗಡದ ಪ್ರವಾಸಿ ಕೇಂದ್ರವನ್ನಾಗಿ ಮಾಡ್ಬೇಕಂತ ನಿರ್ಧಾರಕ್ಕೆ ಬಂದಿದ್ದೀವಿ. ಇದಕ್ಕೆ ಏನೇನು ಮಾಡಬೇಕಾಗಿದೆ ಎಲ್ಲದನ್ನು ನಾವು ಇನ್ನೂ ಎಡಿಷನಲ್ ಮಾಡ್ಬೇಕಂತ ಆಸೆ ಪಟ್ಟಿದ್ದೀವಿ. ಇಲ್ಲೊಂದು ಭೇಟಿ ಕೊಟ್ಟ ಮೇಲೆ ನಮಗೊಂದು ಎರಡು ಮೂರು ವಿಚಾರಗಳು ನಮ್ಮ ಗಮನಕ್ಕೆ ಬಂದು, ಮ ನಮ್ಮ ಗಮನಕ್ಕೆ ಬಂದಿದ್ದಾವೆ.
ಯಾತ್ರಿ ನಿವಾಸ,
ಇಲ್ಲೊಂದು ಯಾತ್ರಿ ನಿವಾಸ ಮಾಡಬೇಕು, ಪ್ರವಾಸೋದ್ಯಮ ಇಲಾಖೆಗೆ ಹೇಳಿ ಯಾತ್ರಿ ನಿವಾಸದೊಂದು ಕೊಡಲಿಕ್ಕೆ ಏನೇನು ಮಾಡಬೇಕಾಗಿದೆ ಅದನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅದನ್ನೊಂದು ಮಾಡುವಂಥ ಕೆಲಸ. ಅಂದರೆ ಜನರು ಬಂದ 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 ಮೇಲೆ ಒಂದು ಒಳ್ಳೆಯ ಹೋಟ್ಲು, ಅವ್ರು ಇರಲಿಕ್ಕೆ ವ್ಯವಸ್ಥೆ, ಇಲ್ಲಿ ಪೂರ್ಣ ಪ್ರಮಾಣದ ವಿಸಿಟ್ ಮಾಡಲಿಕ್ಕೆ ಒಂದು ಅನುಕೂಲ ಆಗೋ ರೀತಿಯೊಳಗೆ ಮಾಡುವಂಥ ಮಾಡ್ತೀವಿ. ಎಸ್ ಸರ್, thank you, ಧನ್ಯವಾದ.
Sir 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 entry fees ಸಂಗೊಳ್ಳಿದಲ್ಲಿ ಹೆಚ್ಚಿದೆ ಅಂತ ಒಂದು ಕಂಪ್ಲೇಂಟ್ ಇದೆ, ಜನ ಬರ್ತಾ ಇಲ್ಲ.
ತಾವೇನಾರು ಕೇಳೋದಿದ್ರೆ ಕೇಳಿ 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 ಕೇಳಿ. ಹೌದು ಸರ್. ಹ್ಞೂ
ಸೊ ಅದು ಫೀಸ್ ಏನಾದರೂ ಕಡಿಮೆ ಮಾಡಿ ಇಲ್ಲಿನೂ ಏನಾದರೂ ಜಸ್ಟಿಫೈ ಆಗ್ಬೇಕಂದ್ರೆ ಎಲ್ಲರಿಗೂ ಅಫೋರ್ಡೆಬಲ್ ಆಗ್ಬೇಕು, ಆ ಥರ ಏನಾದರೂ ಮಾಡಿ.
ಎಸ್, ಇದು ಇದು ನನಗೆ ಬೆಳಗಾವ್ದಾಗೂ ನನಗೆ ಮಾಧ್ಯಮದ ಗೆಳೆಯರು ಕೇಳಿದರು. ನಾನು ನಮ್ಮ ಕಮಿಷನರು, ನಮ್ಮ ಸೆಕ್ರೆಟ್ರಿ ಜೊತೆ ಕುಂತು ಮಾತಾಡ್ತೀನಿ, ನಮ್ಮ ರೇವಣ್ಣ ಸಾಹೇಬ್ರ ಜೊತೆ ಕುಂತ್ಕೊಂಡು ಮಾತಾಡಿ ಇದು ಜನರಿಗೆ ಅನುಕೂಲ ಆಗಬೇಕು. ನಮಗೆ ಇದರಿಂದ ಆದಾಯದಕ್ಕಿಂತ ಇಂಪಾರ್ಟೆಂಟು ಇತಿಹಾಸ ಜನರಿಗೆ ಗೊತ್ತಾಗಬೇಕು. ಸಂಗೊಳ್ಳಿ ರಾಯಣ್ಣನ ಬಗ್ಗೆ, ರಾಯಣ್ಣನ ಇತಿಹಾಸ ಜನರಿಗೆ ತಲುಪೋ ರೀತಿ ಒಳಗೆ ಮಾಡ್ತೀವಿ. ಅದೇನು ಎಂಟ್ರಿ ಫೀಸ್ ಜಾಸ್ತಿ ಆಗಿದ್ದರೆ ಅದನ್ನು ಕಮ್ಮಿ ಮಾಡೋದಕ್ಕೆ ನಾವು ಚಿಂತನೆ ಮಾಡ್ತೀವಿ.
ಸರ್, ಒಳಗಡೆ ಸ್ವಲ್ಪ ಏನು ವರ್ಕ್ ಮಾಡಿರೋದೆಲ್ಲ ರೋಡ್ಸ್ ಎಲ್ಲ ಆಲ್ರೆಡಿ ಕ್ವಾಲಿಟಿ ಸರಿ ಇಲ್ಲ. ಅದು ಈಗಲೇ ಪ್ಯಾಚ್ ವರ್ಕ್ ಮಾಡ್ತಾ ಇದ್ದಾರೆ ಅವರು ಈಗ ಔಟ್ ಸೈಡ್ದೆಲ್ಲ.
ಎಲ್ಲಿ ಎಲ್ಲಿ ಇಲ್ಲ, ಅದು ಸಣ್ಣ
ಅದಕ್ಕೆ ಪ್ಯಾಚ್
ಅದೆಲ್ಲ ಒಂದು
ಪುಟ್ಟ ಪ್ಯಾಚ್ ವರ್ಕ್ ಅಲ್ಲ, ನಾವು ಕಟ್ ಮಾಡಿ ಕ್ರ್ಯಾಕ್ಸ್ ಆಗಿದ್ದಕ್ಕೂ ಸಿ ಸಿ ರೋಡ್
ಕ್ರ್ಯಾಕ್ಸ್ ಡೆವಲಪ್ ಆಗಿದೆ ಸಿ ಸಿದಲ್ಲಿ.
ಕಟ್ಟಾಗಿರೋ ಬೇರೆ ಸರ್ ಆ ಥರ.
ಕೆಲವೊಂದಿಷ್ಟು ಕಟ್ ಮಾಡಿದ್ದು, ಒಂದಿಷ್ಟು ಕ್ರ್ಯಾಕ್ಸನ್ನು ಸರಿ ಮಾಡೋಂಥ ಕೆಲಸ ಮಾಡಿಸ್ತೀವಿ. ಎಸ್,
ರೇವಣ್ಣ, ಗ್ಯಾರಂಟಿ ಬಗ್ಗೆ ಒಂದು ಸ್ವಲ್ಪ ಸ- ಕಾಂಗ್ರೆಸ್
ಈಗ ಡೈವರ್ಟ್ ಆಗುತ್ತೆ. ನಾನು ಬೇರೆ
ಇಲ್ಲ ನಾನು.
ಇಲ್ಲ ಸರ್, ಒಬ್ರು ಶಾಸಕರು, ಹೊಸಪೇಟೆ ಶಾಸಕರು
ಗ್ಯಾರಂಟಿ ಬಗ್ಗೆ ಪೂರ್ಣ ಪರವಾಗಿ ಮಾತಾಡ್ತೀನಿ.
ಗವಿಯಪ್ಪ ಅವರು.
ವೈ ಎಫ್ ಅವರು ಗ್ಯಾರಂಟಿಗಳನ್ನು ನಿಲ್ಲಿಸ್ಬೇಕಂತ ಹೇಳಿದ್ದಾರೆ.
ಈಗ ಇಡೀ ಕರ್ನಾಟಕದ ಜನತೆ ಗ್ಯಾರಂಟಿಗಳನ್ನು ಒಪ್ಪಿದ್ದಾರೆ. ನೈಂಟಿ ಏಯ್ಟ್ ಪರ್ಸೆಂಟ್ ಜನಕ್ಕೆ ನೇರವಾಗಿ ಏನು ಯಾರು ಮಧ್ಯವರ್ತಿಗಳಿಲ್ಲದೇ ಡಿ ಬಿ ಟಿ ಮೂಲಕ ಆಗ್ತಾ ಇರ್ತಕ್ಕಂಥದ್ದು ಇಡೀ ರಾಷ್ಟ್ರದಲ್ಲಿ ಕರ್ನಾಟಕ. ಗ್ಯಾರಂಟಿಗಳೇ ಬೇಡ, ಗ್ಯಾರಂಟಿಗಳಾಗಲ್ಲ ಅಂತ ಹೇಳಿದಂಥ ಮೋದಿಯವರೇ ಮೋದಿ ಗ್ಯಾರಂಟಿ ಮಾಡಿದ್ರು. ಅವರು ಆಡಳಿತ ಮಾಡ್ತಕ್ಕಂಥ ರಾಜ್ಯಗಳಲ್ಲೂ ಗ್ಯಾರಂಟಿಗಳು ತಂದಿದ್ದಾರೆ. ಮೊನ್ನೆ ನಡೆದಂಥ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಒಂದೂವರೆ ಸಾವಿರ ರೂಪಾಯಿ ಮಹಿಳೆಯರಿಗೆ ಅಂತ ಆರು ತಿಂಗಳು ಮೊದಲೇ ಅನೌನ್ಸ್ ಮಾಡಿ ಇವತ್ತು ಗೆಲುವಿಗೆ ಅದು ಒಂದು ಕಾರಣ ಅಂತಕ್ಕಂಥದ್ದು ಕೂಡ ಚರ್ಚೆ ಆಗ್ತಾಯಿದೆ.
ಬಂತ ಬಂದ್ರೆ ಸಹಿ ಮಾಡ್ಕೊಳ್ಳಿ. ಎಸ್, ಸರಿ ಸರಿ ಮೇಡಮ್.
ನಾನು ಹೇಳ್ತಾ ಇಲ್ಲ. ಇವೆಲ್ಲ ನೋಡಿದಾಗ ಅವರು ಇದು ಆಗಲ್ಲ ಅನ್ನೋರು, ಅವರು ಭಾವನೆಗಳ ಬಗ್ಗೆ ಹೋಗೋರು, ನಾವು ಬದುಕಿನ ಬಗ್ಗೆ ಹೋಗೋರು. ನಾವು ಅದನ್ನು ನಿಲ್ಲಿಸಲ್ಲ. ಅವತ್ತು ಹೇಳಿದ್ದೀವಿ, ಇವತ್ತು ಹೇಳ್ತಾ ಇದ್ದೇವೆ. ಗವಿಯಪ್ಪನವರು ವೈಯಕ್ತಿಕವಾಗಿ ಹೇಳಿರ್ಬೋದು, ಇದು ಸಾಮೂಹಿಕ ತೀರ್ಮಾನ ಪಕ್ಷ ಮತ್ತು ರಾಜ್ಯದ ಜನತೆಗೆ ಕೊಟ್ಟಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಬದ್ಧವಾಗಿದ್ದಾರೆ. ಹೈಕಮಾಂಡು ನಮ್ಮ ಜೊತೆಲಿದೆ. ಇದು ನಡೆಯುತ್ತೆ, ನಿಲ್ಲಿಸಲ್ಲ.
ಓಕೆ.
ಬಟ್ ಆದ್ಯತೆ ಇದು ಕೊಟ್ರಪ್ಪ.
ಸಂಗೊಳ್ಳಿ ರಾಯಣ್ಣ ಸೈನಿಕ ಶಾಲೆ ಹಾಗೂ ನಂದಗಡ ಮ್ಯೂಸಿಯಂ ಸೇರಿ ಒಟ್ಟು ಎರಡ್ನೂರ ಅರವತ್ತೊಂದು ಕೋಟಿ ವೆಚ್ಚದಲ್ಲಿ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ಐವತ್ತೊಂಬತ್ತು ಕೋಟಿ ವೆಚ್ಚದಲ್ಲಿ ಒಟ್ಟು ಹದಿಮೂರು ಎಕರೆ ಜಾಗದಲ್ಲಿ ನಂದಗಡ ಮ್ಯೂಸಿಯಂ ನಿರ್ಮಾಣ ಮಾಡಲಾಗ್ತಾ ಇದೆ ಅಂತ ಹೇಳಿದ್ರು. ನಂದಗಡದ ಮ್ಯೂಸಿಯಂ ವಿವಿಧ ಕಾಮಗಾರಿಗಳ ಪ್ರಗತಿಯಲ್ಲಿದ್ದು, ಯಾವುದೇ ರೀತಿಯ ಕಾಮಗಾರಿಗಳು ಬಾಕಿ ಉಳಿಯಬಾರದು. ಮುಂದಿನ ಒಂದು ವಾರದೊಳಗೆ ಕಾಂಪೌಂಡ್, ರಸ್ತೆ, ಕಲಾಕೃತಿಗಳು ಸೇರಿದಂತೆ ಅಗತ್ಯ ಕಾಮಗಾರಿಗಳು ತ್ವರಿತವಾಗಿ ಪೂರ್ಣಗೊಳಿಸಬೇಕು ಅಂತ ತಿಳಿಸಿದ್ರು. ಗುತ್ತಿಗೆದಾರರ ಬಿಲ್ಗಳನ್ನು ಸಕಾಲದಲ್ಲಿ ಪಾವತಿಸಬೇಕು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಐತಿಹಾಸಿಕ ಕುರುಹುಗಳ ಮರುಚಿತ್ರಣದಲ್ಲಿ ವಸ್ತು ಸಂಗ್ರಹಾಲಯದಲ್ಲಿ ಯಾವುದೇ ವ್ಯತ್ಯಾಸ ಕಂಡುಬರದಂತೆ ನಿಗದಿತ ಕಾಲಾವಧಿಯಲ್ಲಿ ಪೂರ್ಣಗೊಳಿಸಬೇಕು ಅಂತ ಹೇಳಿದ್ರು.
Sankalpa Shinde, K M M Kannada, Belagavi.